ಎಲ್ಲರಿಗೂ ನಮಸ್ಕಾರ. ಎಲ್ಲರಿಗೂ ಶರನ್ನವರಾತ್ರಿಯ ಹಾರ್ದಿಕ ಶುಭಾಶಯಗಳು. ಲಲಿತಾ ಸಹಸ್ರನಾಮ ಸ್ತೋತ್ರ ಹದಿನಾರನೇ ಅಧ್ಯಾಯದಿಂದ ಮೂವತ್ತು. ಅರುರಾರುಣ ಕೌಸ್ತುಂಭ ವಸ್ತ್ರ ಭಾಸ್ವತ್ಕಟಿತಟಿ ರತ್ನಕಿಂಕಿಣಿ ಕಾರಮ್ಯ ರಶನಾದಾಮಭೂಷಿತ ಕಾಮೇಶಜ್ಞಾತ ಸೌಭಾಗ್ಯ ಮಾರ್ಧವೋರುದ್ವಯಾನ್ವಿತ ಮಾಣುಕ್ಯ ಮುಕುಟಾಕಾರ ಜಾನುದ್ವಯ ವಿರಾಜಿತ ಇಂದ್ರಗೋಪ ಪರಿಕ್ಷಿಪ್ತ ಸ್ತರ್ಣಸೂರ್ಣಭಜಂಗಿಕಾ ಗೂಢಗುಲ್ಫ ಕೂರ್ಮಪೃಷ್ಣ ಜ್ಯೇಷ್ಠ ಪ್ರದಾ ಪ್ರಪದಾನ್ವಿತ ನಖದೀದಿ ಸಂಚನ್ನ ನಮಜ್ಜನ ತಮೋಗುಣ ಪದದ್ವಯ ಪ್ರಭಾಜಾಲ ಪರಾಕೃತ ಸರೋರುಹ ಶಿಂಜಾಮಣಿ ಮಂಜೀರ ಮಂಡಿತ ಶ್ರೀಪಾದಾಂಬುಜ ಮರಾಲಿ ಮಂದಗಮನ ಮಹಾಲಾವಣ್ಯ ಸೇವದಿ ಸರ್ವಾರುಣಮಧ್ಯಾಂಗಿ ಸರ್ವಾಭರಣಭೂಷಿತ ಶಿವಕಾಮೇಶ್ವರಾಂಕಸ್ಥ ಶಿವಸ್ವಾಧೀನವಲ್ಲಭ ಸುಮೇರು ಮಧ್ಯ ಶೃಂಗಸ್ಥ ಶ್ರೀಮನ್ನಗರನಾಯಿಕ ಚಿಂತಾಮಣಿ ಗೃಹಾಂತಸ್ಥ ಪಂಚಬ್ರಹ್ಮಾಸನಸ್ಥಿತ ಮಹಾಪದ್ಮಾಟವಿ ಸಂಸ್ಥ ಕದಂಬವನವಾಸಿನಿ ಸುಧಾಸಾಗರ ಮಧ್ಯಸ್ಥ ಕಾಮಾಕ್ಷಿ ಕಾಮದಾಯಿನಿ ದೇವರ್ಷಿಗಣ ಸಂಗಾತ ಸ್ತೂಯಮಾನಾತ್ಮವೈಭವ ಭಂಡಾಸುರವಧೋದ್ಯುಕ್ತ ಶಕ್ತಿಸೇನಾ ಸಮನ್ವಿತ ಸಂಪತ್ಕರಿ ಸಮಾರೂಢ ಸಿಂಧೂರ ವಜ್ರಸೇವಿತ ಅಶ್ವಾರೂಢಾಧಿಷ್ಠ ಕೋಟಿ ಕೋಟಿ ಬಿರಾವೃತ ಚಕ್ರರಾಜರಥಾರೂಢ ಸರ್ವಾಯುಧ ಪರಿಕ್ಷುತ ಅಗ್ಗೇಯ ಚಕ್ರರಥಾರೂಢ ಮಂತ್ರಿಣಿ ಪರಿಸೇವಿತ ಕಿರಿಚಕ್ರರಥಾರೂಢ ದಂಡನಾಥ ಪುರಸ್ಕೃತ ಜ್ವಾಲಾಮಾಲಿನಿ ಕಾಕ್ಷಿಪ್ತ ವನ್ನಿ ಪ್ರಾಕಾರ ಮಧ್ಯಗ ಬಂಡ ಸೈನ್ಯವಧೋದ್ಯುಕ್ತ ಶಕ್ತಿ ವಿಕ್ರಮ ಶಕ್ತಿ ವಿಕ್ರಮಹರ್ಷಿತ ನಿತ್ಯ ಪರಾಕ್ರಮಾಟೋಪ ನಿರೀಕ್ಷಣ ಸಮುತ್ಸುಕ ಬಂಡಪುತ್ರವಧೋದ್ಯುಕ್ತ ಬಾಲ ವಿಕ್ರಮನಂದಿತ ಮಂತ್ರಿಣ್ಯಂಬ ವಿರಚಿತ ವಿಷಂಗವದೂಷಿತ ವಿಶುಕ್ರ ಪ್ರಾಣ ವಿಶುಕ್ರ ಪ್ರಾಣಹರಣ ವಾರಾಹಿ ವೀರ್ಯನಂದಿತ ಕಾಮೇಶ್ವರ ಮುಖಾಲೋಲ ಕಲ್ಪಿತ ಶ್ರೀ ಗಣೇಶ್ವರ. ಧನ್ಯವಾದಗಳು.